ವೈದ್ಯರು ಅಂದರೆ ದುಡ್ಡಿಗೆ ಪ್ರಾಮುಖ್ಯತೆ ಕೊಡ್ತಾರೆ, ಬಡ ರೋಗಿಗಳನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ ಅನ್ನೋ ಅಪವಾದ ಇದೆ. ಆದರೆ ಆ ಅಪವಾದವನ್ನು ಸುಳ್ಳು ಮಾಡಿದವರು doctor CN Manjunath. Treatment first, payment next ಎಂಬ ಧ್ಯೇಯವನ್ನು ಇಟ್ಕೊಂಡು ಸಾವಿರಾರು ಬಡ ರೋಗಿಗಳ ಜೀವ ಉಳಿಸಿದ ಜೀವದಾತ. ವೈದ್ಯಲೋಕದ ಪವಾಡ ಪುರುಷ ಅಂದ್ರೂ ತಪ್ಪಾಗೋದಿಲ್ಲ. ನಾಡು ಕಂಡ ಅತ್ಯಂತ ಶ್ರೇಷ್ಠ ಮಟ್ಟದ ಹೃದ್ರೋಗ ತಜ್ಞ ಡಾಕ್ಟರ್ CN Manjunath ಅವರ ಸೇವಾವಧಿ ಜನವರಿ 31ಕ್ಕೆ ಮುಕ್ತಾಯಗೊಂಡಿದೆ. ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿರ್ದೇಶಕರ ಅವಧಿ ಮುಗಿದಿದೆ. ಹೃದಯದ ಡಾಕ್ಟರ್ ಅಂತಾನೆ ಫೇಮಸ್ ಆಗಿರುವಂತಹ ಡಾಕ್ಟರ್ CN Manjunath ಇಂದು ದೇಶವೇ ಹೆಮ್ಮೆ ಪಡುವಂತಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಸತತ 17 ವರ್ಷಗಳ ಕಾಲ ನಿಸ್ವಾರ್ಥ ಸೇವೆ ಸಲ್ಲಿಸಿರುವ ಮಂಜುನಾಥ್ ಜನವರಿ 31ರಂದು ನಿವೃತ್ತಿ ಹೊಂದಿದ್ದಾರೆ. 1988ರಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ ಉಪನ್ಯಾಸಕರಾಗಿ ಸೇರಿದ ಡಾಕ್ಟರ್ ಮಂಜುನಾಥ್ರ ಸಾಧನೆ ಇಂದು ವಿಶ್ವ ಮಟ್ಟದಲ್ಲಿ ಕಾಣ್ತಾ ಇದೆ. ಸಾಮಾನ್ಯ ಕುಟುಂಬದಿಂದ ಬಂದ ಅವರು ಬಡವರ ನಿರ್ಗತಿಕರ ಧ್ವನಿಯಾಗಿ ಬಿಟ್ಟಿದ್ರು. ಕಡತಕ್ಕಿಂತ ಜೀವ ಮುಖ್ಯ, ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಅನ್ನೋದು ಅವರ ಧ್ಯೇಯವಾಕ್ಯ. ಹಲವು ಅವಮಾನ ಸವಾಲುಗಳನ್ನು ಎದುರಿಸಿ 125 ಹಾಸಿಗೆ ಸಾಮರ್ಥ್ಯವಿದ್ದ ಸಾಮಾನ್ಯ ಆಸ್ಪತ್ರೆಯನ್ನು ವಿಶ್ವವೇ ತಿರುಗಿ ನೋಡುವಂತೆ ಕಟ್ಟಿ ಬೆಳೆಸಿದ್ದಾರೆ. ಮೊದಲು ಜಯದೇವ ಆಸ್ಪತ್ರೆ ಇದ್ದದ್ದು ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲಿ, ನಂತರ ಅದು ಬನ್ನೇರುಘಟ್ಟ ರಸ್ತೆಗೆ ಕೂಡ ಸ್ಥಳಾಂತರವಾಗುತ್ತೆ. 2006ರಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಾಗ ಅದು ಅವ್ಯವಸ್ಥೆಯ ತಾಣವಾಗಿತ್ತು. ಬ್ಯಾಂಕ್ನಲ್ಲಿ 5 ಕೋಟಿ ನಿಧಿ ಇದ್ದರೆ 6 ಕೋಟಿ ರೂಪಾಯಿ ಸಾಲ ಇತ್ತು. ಬಡವರ ಆರೋಗ್ಯ ನಿಧಿಯಲ್ಲಿ ಕೇವಲ 5 ಲಕ್ಷ ರೂಪಾಯಿ ಅಷ್ಟೇ ಇತ್ತು. ಪ್ರಸ್ತುತ ಆ ನಿಧಿಯಲ್ಲಿ 150 ಕೋಟಿ ರೂಪಾಯಿ ಇದೆ. ಅದರಿಂದ ಬರುವ ಬಡ್ಡಿಯಿಂದ ಬಡ ಹೃದ್ರೋಗಿಗಳ ಕಡಿಮೆ ವೆಚ್ಚದಲ್ಲಿ ಅಥವಾ ಉಚಿತವಾಗಿಯೇ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹಾಸನ ಜಿಲ್ಲೆ ಚೋಳೇನಹಳ್ಳಿಯಲ್ಲಿ 1957ರ ಸೆಪ್ಟೆಂಬರ್ 23ರಂದು ನಂಜಪ್ಪ ಮತ್ತು ಸೊಂಬಮ್ಮ ದಂಪತಿಯ ಮಗನಾಗಿ ಜನಿಸ್ತಾರೆ ಮಂಜುನಾಥ್ ಅವರು. ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ MBBS ಮುಗಿಸಿ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ MD ಮಾಡಿ ಮಣಿಪಾಲದಲ್ಲಿ DM cardiology ಪೂರೈಸ್ತಾರೆ. ವಿದ್ಯಾಭ್ಯಾಸದ ವೇಳೆ ಮಾಜಿ ಪ್ರಧಾನಿ HD ದೇವೇಗೌಡರ ಪುತ್ರಿ ಡಾಕ್ಟರ್ ಅನಸೂಯ ಅವರನ್ನು ವಿವಾಹವಾಗ್ತಾರೆ. ತಾವು ಮಾಜಿ ಪ್ರಧಾನಿಗಳ ಅಳಿಯನಾಗಿದ್ದರೂ ಕೂಡ ಎಲ್ಲೂ ಕೂಡ ಅದನ್ನು ಸ್ವಾರ್ಥಕ್ಕಾಗಿ ಬಳಸ್ಕೊಂಡವರಲ್ಲ. ಹೀಗಾಗಿ ಜಯದೇವ ಅನ್ನೋ ಆಸ್ಪತ್ರೆ ಲಕ್ಷಾಂತರ ರೋಗಿಗಳ ಪಾಲಿಗೆ ದೇವಸ್ಥಾನವಾಗಿದೆ. ಡಾಕ್ಟರ್ ಮಂಜುನಾಥ್ ಅವಧಿಯಲ್ಲಿ 75 ಲಕ್ಷಕ್ಕೂ ಹೆಚ್ಚು ಜನ ತಪಾಸಣೆ ಮಾಡಿಸ್ಕೊಂಡಿದ್ರು. ಅದರಲ್ಲಿ 4 ಲಕ್ಷ ಜನರಿಗೆ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿಕ್ ಸ್ಟಂಟ್ ಅಳವಡಿಕೆಯಾಗಿದೆ. ಇಂದಿಗೂ ಪ್ರತಿದಿನ 1200ರಿಂದ 1500 ಹೊರರೋಗಿಗಳು ಆಸ್ಪತ್ರೆಗೆ ಆಗಮಿಸ್ತಾರೆ. ಕಳೆದ ವರ್ಷ 6.55 ಲಕ್ಷಕ್ಕೂ ಹೆಚ್ಚು ಜನ ಹೊರರೋಗಿಗಳು ಆಸ್ಪತ್ರೆಗೆ ಭೇಟಿ ನೀಡಿದರು. 68,902 ರೋಗಿಗಳು ಚಿಕಿತ್ಸೆಗೆ ದಾಖಲಾಗಿದ್ದರು. 5,500 ಜನರಿಗೆ ತೆರೆದ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. 3.78 ಲಕ್ಷ ಜನರಿಗೆ ಎಕೋ ಟೆಸ್ಟ್ ಕೂಡ ಮಾಡಲಾಗಿದೆ. ಸಂಸದೀಯ ಸ್ಥಾಯಿ ಸಮಿತಿ ಕೂಡ ಡಾಕ್ಟರ್ ಮಂಜುನಾಥ್ ಕಾರ್ಯವೈಖರಿ ದೇಶಕ್ಕೆ ಮಾದರಿ. ಈ ಆಸ್ಪತ್ರೆಯನ್ನು ದೇಶದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಅನುಸರಿಸಬೇಕು ಅಂತ ಹೇಳಿದೆ. ಅನೇಕ ಗಣ್ಯರು ಜಯದೇವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಮಂಜುನಾಥ್ ಅವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಗೌರವ ನೀಡಿ ಗೌರವಿಸಲಾಗಿತ್ತು. ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಸೇರಿದಂತೆ ಅನೇಕ ಪುರಸ್ಕಾರಗಳು ಕೂಡ ಅವರಿಗೆ ಸಿಕ್ಕಿವೆ. ಹಣಕ್ಕೆ ಯಾವತ್ತೂ ಬೆಲೆ ಕೊಡದ ಮಂಜುನಾಥ್ ಅವರು ಬಡ ರೋಗಿಗಳ ಪಾಲಿಗೆ ದೇವರೇ ಆಗಿದ್ದಾರೆ. ಹಣವಿಲ್ಲದೆ ಸೂಕ್ತ ದಾಖಲಾತಿಗಳಿಲ್ಲದೆ ಚಿಕಿತ್ಸೆಗೆ ಬರ್ತಾ ಇದ್ದ ಹೃದ್ರೋಗಿಗಳು ಗುಣಮುಖರಾಗಿ ಅವರ ಕುಟುಂಬ ಸದಸ್ಯರೊಂದಿಗೆ ನಗುನಗುತ್ತಾ ಮನೆಗೆ ಹೋಗುವ ದೃಶ್ಯ ತನ್ನಲ್ಲಿ ಸಾರ್ಥಕತೆಯ ಭಾವ ಮೂಡಿಸ್ತಿತ್ತು ಅಂತ ಅವರೀಗ ಹೇಳ್ಕೊಂಡಿದ್ದಾರೆ. ಅವರ ಈ ಮಾತುಗಳೇ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ತೋರಿಸಿಬಿಡುತ್ತೆ. ಮುಂದೆ ಜಯದೇವ ಹೃದ್ರೋಗ ಸಂಸ್ಥೆಗೆ ಯಾರೇ ನಿರ್ದೇಶಕರಾದರೂ ಕೂಡ ಮಂಜುನಾಥ್ ಅವರ ಧ್ಯೇಯವನ್ನು ಪಾಲಿಸಬೇಕಿದೆ. ಆಗ ಮಾತ್ರವೇ ಹೃದಯವಂತನಿಗೆ ನಾವು ನೀಡುವ ನಿಜವಾದ ಗೌರವ.